ಜಗದ ಕಲ್ಯಾಣದೊಳಗಾತ್ಮ ಕಲ್ಯಾಣವನು, ಜಗದ ಬೀದಿಗಳೊಳು ನಿಜಾತ್ಮ ಯಾತ್ರೆಯನು, ಜಗದ ಜೀವಿತದಿ ನಿಜ ಜೀವಿತದ ಪೂರ್ತಿಯನು ಬಗೆಯಲರಿತವನೆ ಸುಖಿ - ಮಂಕುತಿಮ್ಮ. ಒಬ್ಬ ವ್ಯಕ್ತಿಯು ನಿಜವಾದ ಸಂತೋಷವನ್ನು ಪಡೆಯಬೇಕಾದರೆ ಆತನು ಕೇವಲ ತನ್ನ ಸ್ವಂತ ಸುಖಕ್ಕಾಗಿ ಮಾತ್ರವಲ್ಲದೆ ಇಡೀ ಜಗತ್ತಿನ ಕಲ್ಯಾಣಕ್ಕಾಗಿ ಶ್ರಮಿಸಬೇಕು. ತನ್ನ ಅಂತರಂಗದ ಪಯಣವನ್ನು ಜಗತ್ತಿನ ಆಗುಹೋಗುಗಳೊಂದಿಗೆ ಬೆಸೆದುಕೊಂಡು ಜಗತ್ತಿನ ಬದುಕಿನಲ್ಲಿ ತನ್ನ ಬದುಕಿನ ಪರಿಪೂರ್ಣತೆಯನ್ನು ಕಂಡುಕೊಳ್ಳಬೇಕು. ಈ ಸತ್ಯವನ್ನು ಅರಿತವನೇ ನಿಜವಾದ ಸುಖವನ್ನು ಪಡೆಯಲು ಸಾಧ್ಯ. ನಮ್ಮ ಸ್ವಂತದ ಸುಖವು ಜಗತ್ತಿನ ಸುಖದಲ್ಲಿ ಅಡಗಿದೆ. ನಾವು ಇತರರ ಕಷ್ಟಗಳಿಗೆ ಸ್ಪಂದಿಸಿದಾಗ, ಅವರಿಗೆ ಸಹಾಯ ಮಾಡಿದಾಗ ನಮ್ಮ ಮನಸ್ಸು ಪರಿಶುದ್ಧವಾಗುತ್ತದೆ. ಆತ್ಮ ಕಲ್ಯಾಣ ಎಂದರೆ ಕೇವಲ ಧಾರ್ಮಿಕ ಆಚರಣೆಗಳಲ್ಲ, ಬದಲಿಗೆ ನೈತಿಕತೆ, ಮಾನವೀಯತೆ ಮತ್ತು ಸಹಾನುಭೂತಿಯನ್ನು ಒಳಗೊಂಡಿರುವ ಒಂದು ಸಮಗ್ರ ಪರಿಕಲ್ಪನೆ. ಜಗತ್ತಿನ ಕಲ್ಯಾಣ ಬಯಸುವುದರಿಂದ ನಮ್ಮಲ್ಲಿರುವ ಸ್ವಾರ್ಥ, ದ್ವೇಷ, ಅಸೂಯೆ ಮುಂತಾದ ನಕಾರಾತ್ಮಕ ಭಾವನೆಗಳು ಕಡಿಮೆಯಾಗುತ್ತವೆ. ಇದು ನಮ್ಮ ಆತ್ಮದ ಕಲ್ಯಾಣಕ್ಕೆ ಸಹಕಾರಿಯಾಗುತ್ತದೆ. ಜೀವನವು ಒಂದು ನಿರಂತರ ಪಯಣ. ಈ ಪಯಣದಲ್ಲಿ ನಾವು ಕೇವಲ ಭೌತಿಕವಾಗಿ ಮಾತ್ರವಲ್ಲದೆ ಆಧ್ಯಾತ್ಮಿಕವಾಗಿಯೂ ಬೆಳೆಯಬೇಕು. ನಿಜಾತ್ಮ ಯಾತ್ರೆ ಎಂದರೆ ನಮ್ಮ ಅಂತರಂಗದ ಆಳಕ್ಕೆ ಇಳಿದು ನಮ್ಮ ನಿಜವಾದ ಸ್ವರೂಪವನ್ನು ಅರಿತುಕೊಳ್ಳುವ ಪ್ರಯತ್ನ. ಜಗತ್ತಿನ ಬೀದಿಗಳು ಎಂದರೆ ಜೀವನದ ಸವಾಲುಗಳು, ಕಷ್ಟಗಳು ಮತ್ತು ಅನುಭವಗಳು. ಈ ಅನುಭವಗಳ ಮೂಲಕ ನಾವು ನಮ್ಮನ್ನು ಅರಿತುಕೊಳ್ಳಬೇಕು. ನಮ್ಮ ಜೀವನವು ಕೇವಲ ನಮ್ಮ ಸ್ವಂತಕ್ಕೆ ಸೀಮಿತವಾಗಿಲ್ಲ. ನಾವು ಈ ಜಗತ್ತಿನ ಒಂದು ಭಾಗ. ನಮ್ಮ ಬದುಕಿನ ಪರಿಪೂರ್ಣತೆಯು ಜಗತ್ತಿನ ಬದುಕಿನಲ್ಲಿ ಅಡಗಿದೆ. ನಾವು ಇತರರೊಂದಿಗೆ ಬೆರೆತು ಅವರ ನೋವುಗಳಿಗೆ ಸ್ಪಂದಿಸಿದಾಗ, ಅವರ ಸಂತೋಷದಲ್ಲಿ ಭಾಗಿಯಾದಾಗ ನಮ್ಮ ಜೀವನಕ್ಕೆ ಒಂದು ಅರ್ಥ ಸಿಗುತ್ತದೆ. ನಮ್ಮ ಜೀವನದ ಪೂರ್ಣತೆ ಎಂದರೆ ಕೇವಲ ಭೌತಿಕ ಸುಖಗಳನ್ನು ಅನುಭವಿಸುವುದಲ್ಲ, ಅದಕ್ಕಿಂತ ಹೆಚ್ಚಾಗಿ ಇತರರೊಂದಿಗೆ ಪ್ರೀತಿ, ಕರುಣೆ ಮತ್ತು ಸಹಕಾರದೊಂದಿಗೆ ಬದುಕುವುದಾಗಿದೆ. ಈ ಸತ್ಯವನ್ನು ಅರಿತವನೇ ನಿಜವಾದ ಸುಖವನ್ನು ಪಡೆಯಲು ಸಾಧ್ಯ. ಬರೀ ಸುಖದ ಬೆನ್ನತ್ತಿ ಹೋದರೆ ಸುಖ ಸಿಗುವುದಿಲ್ಲ. ಜಗತ್ತಿನ ಕಲ್ಯಾಣದಲ್ಲಿ ನಮ್ಮ ಕಲ್ಯಾಣವಿದೆ ಎಂದು ತಿಳಿದು ನಡೆದರೆ ಜೀವನದಲ್ಲಿ ನಿಜವಾದ ಸುಖವನ್ನು ಕಾಣಬಹುದು. ಜೀವನವು ಒಂದು ನಿರಂತರ ಕಲಿಕೆ. ನಾವು ಪ್ರತಿದಿನ ಹೊಸ ವಿಷಯಗಳನ್ನು ಕಲಿಯುತ್ತಾ ನಮ್ಮನ್ನು ನಾವು ಸುಧಾರಿಸಿಕೊಳ್ಳುತ್ತಾ ಸಾಗಬೇಕು.
ಜೀವನದಲ್ಲಿ ಕಷ್ಟಗಳು ಸಹಜ, ಆದರೆ ಕಷ್ಟಗಳಿಗೆ ಹೆದರದೆ ಅವುಗಳನ್ನು ಎದುರಿಸುವ ಧೈರ್ಯವನ್ನು ನಾವು ಬೆಳೆಸಿಕೊಳ್ಳಬೇಕು. ಪ್ರತಿ ಜೀವನವೂ ಒಂದು ಉದ್ದೇಶವನ್ನು ಹೊಂದಿದೆ. ನಾವು ನಮ್ಮ ಉದ್ದೇಶವನ್ನು ಅರಿತುಕೊಂಡು ಅದನ್ನು ಸಾಧಿಸಲು ಪ್ರಯತ್ನಿಸಬೇಕು. ಜೀವನದಲ್ಲಿ ಪ್ರೀತಿ, ಕರುಣೆ ಮತ್ತು ಸಹಾನುಭೂತಿಗೆ ಹೆಚ್ಚಿನ ಮಹತ್ವ ನೀಡಬೇಕು. ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡಿದರೆ ಈ ಜಗತ್ತನ್ನು ಒಂದು ಉತ್ತಮ ಸ್ಥಳವನ್ನಾಗಿ ಮಾಡಬಹುದು. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಜವಾಬ್ದಾರಿಯನ್ನು ಅರಿತುಕೊಂಡು ಸಮಾಜದ ಕಲ್ಯಾಣಕ್ಕಾಗಿ ಶ್ರಮಿಸಬೇಕು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮನುಷ್ಯ ಮನುಷ್ಯರ ನಡುವಿನ ಬಾಂಧವ್ಯ ಕ್ಷೀಣಿಸುತ್ತಿದೆ. ಈ ಸಮಯದಲ್ಲಿ ಈ ಕಗ್ಗವು ಪರಸ್ಪರ ಸಹಕಾರ ಮತ್ತು ಪ್ರೀತಿಯಿಂದ ಬದುಕುವುದನ್ನು ಕಲಿಸುತ್ತದೆ. ಮಾನ್ಯ ಡಿ ವಿ ಜಿಯವರ ಈ ಕಗ್ಗವು ಕೇವಲ ಸಾಹಿತ್ಯದ ತುಣುಕಲ್ಲ, ಬದಲಿಗೆ ಜೀವನದ ಸತ್ಯವನ್ನು ತಿಳಿಸುವ ಒಂದು ದಾರಿದೀಪ. ಇದು ನಮಗೆ ಉತ್ತಮ ಜೀವನವನ್ನು ನಡೆಸಲು ಪ್ರೇರಣೆ ನೀಡುತ್ತದೆ.